ಈಗ ಹಾಸನದಲ್ಲಿ ಸಂಸದರಿಂದ ಆಗಿದೆ ಅಂತಕ್ಕಂಥ ಲೈಂಗಿಕ ಹಗರಣ ಮೊದಲನೇ ವಿಷಯ ಇದರಲ್ಲಿ ತಾವು ಅರ್ಥ ಮಾಡ್ಕೋಬೇಕಾಗಿರೋದು ಇದು ಕೇವಲ ಒಂದು ಸೆಕ್ಸ್ ಸ್ಕ್ಯಾಮ್ ಅಲ್ಲ ಇದು ರೇಪಿಗೆ ಸಮಾನವಾದಂತಹ ಸೆಕ್ಷುವಲ್ ಎಕ್ಸ್ಪ್ಲಾಯಿಟೇಷನ್ ಇದು ಅಮಾಯಕರ ದುರ್ಲಾಭ ಪಡೆದಿರ್ತಕ್ಕಂಥದ್ದು ಇದು ದಯವಿಟ್ಟು ಇದನ್ನ ನೀವು ಯಾವುದೋ ಸೆಕ್ಸ್ ಕ್ಯಾಮ್ ಅಂತ ಕರಿಬೇಡಿ ಇದು ಸೆಕ್ಸ್ ಕ್ಯಾಮ್ಗಿಂತ ಮೀರಿದಂಥದ್ದು ಇದು ರೇಪ್ಗೆ ಸಮಾನವಾದಂಥ ಸೆಕ್ಷುವಲ್ ಎಕ್ಸ್ಪ್ಲಾಯಿಟೇಷನ್ ಇದು ಲೈಂಗಿಕ ದೌರ್ಜನ್ಯ ಪ್ರಕರಣ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಠಿಣ ಕಾನೂನು ಇದೆ ರೇಪ್ಗೆ ಸಮಾನವಾದಂಥ ಕಾನೂನು ಇರತಕ್ಕಂತಹ ಸೆಕ್ಷುವಲ್ ಎಕ್ಸ್ಪ್ಲಾಯಿಟೇಷನ್ ಎರಡನೇದು ನಾನು ಬಿ ಜೆ ಪಿ ಕೇಳಲಿಕ್ಕೆ ಬಯಸ್ತೇನೆ ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ ಇಲ್ವ ಹಿಂದೂ ಮಹಿಳೆಯರ ತಾಳಿಯ ಬಗ್ಗೆ ಮಾತಾಡ್ತೀರಿ ಹಿಂದೂ ಮನೆಯ ಮಾಂಗಲ್ಯ ಸೂತ್ರದ ಬಗ್ಗೆ ಮಾತಾಡ್ತೀರಿ ಹಾಸನ ಜಿಲ್ಲೆಯಲ್ಲಿ ಒಬ್ಬ ಬಿ ಜೆ ಪಿ ಲೀಡರು ಡಿಸೆಂಬರ್ ತಿಂಗಳಲ್ಲೇ ಪತ್ರ ಬರೆದು ಈ ರೇ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣ ಅವರು ನೂರಾರು ಮಹಿಳೆಯರ ಜೀವನವನ್ನು ಹಾಳು ಮಾಡಿದ್ದಾರೆ ಮಾಂಗಲ್ಯ ಕಿತ್ಕೊಂಡಿದ್ದಾರೆ ಅಂತ ಡಿಸೆಂಬರಲ್ಲೇ ಪತ್ರ ಬರೆದು ಇವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಿದರೂ ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟು ಅಷ್ಟೇ ಅಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಿಂದೂ ಮಹಿಳೆಯರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥವರು ಇಲ್ಲಿ ಇಷ್ಟೊಂದು ಹಿಂದೂ ಮಹಿಳೆಯರ ಮಾನಭಂಗ ಆಗಿದೆ ಮನೆಯನ್ನು ಹಾಳು ಮಾಡಿದ್ದಾರೆ ಮನೆಗಳನ್ನು ಒಡೆದಿದ್ದಾರೆ ಮಾಂಗಲ್ಯವನ್ನು ಕಿತ್ಕೊಂಡಿದ್ದಾರೆ ಅಂತ ಗೊತ್ತಿದ್ದರೂ ಕೂಡ ನರೇಂದ್ರ ಮೋದಿ ಅವರು ಅಲ್ಲೇ ಬಂದು ಭಾಷಣ ಮಾಡ್ತಾರೆ ನೀವು ಪ್ರಜ್ವಲ್ ರೇವಣ್ಣ ಅವರಿಗೆ ಕೊಡುವ ಒಂದೊಂದು ಓಟು ಕೂಡ ನರೇಂದ್ರ ಮೋದಿಗೆ ಕೊಡುವ ಓಟು ಅಂತ ಭಾಷಣ ಮಾಡಿದ್ದಾರೆ ಅಲ್ಲಿಗೆ ಪ್ರಜ್ವಲ್ ರೇವಣ್ಣ ಅವರು ಮಾಡಿದಂತಹ ಮಾಂಗಲ್ಯ ಕಿತ್ಕೊಳ್ಳುವಂತಹ ಹಿಂದೂಗಳ ಮನೆ ಹಾಳು ಮಾಡುವಂತಹ ಹಿಂದೂ ಮಹಿಳೆಯರನ್ನ ಹಗರಣ ಮಾಡಿ ಹಿಂದೂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜವನ್ನ ಮಾಡಿ ಮಾಡಿರ್ತಕ್ಕಂತಹ ಅವರ ಪರವಾಗಿ ಮೋದಿಯವರು ಬಂದು ಓಟ್ ಕೇಳ್ತಾರೆ ಅಂದ್ರೆ ಅಲ್ಲಿಗೆ ಅವರು ಕೂಡ ಇಂಥದಕ್ಕೆ ನೇರವಾಗಿ ಸಪೋರ್ಟ್ ಈಗ ನಾನು ಬಿ ಜೆ ಪಿ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಹಿಂದೂ ಮಹಿಳೆಯರ ಬಗ್ಗೆ ಮಾತಾಡ್ತೀರಿ ಮಾಂಗಲ್ಯದ ಬಗ್ಗೆ ಮಾತಾಡ್ತೀರಿ ನಿಮ್ಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯೇನ್ರಿ ಇಲ್ಲಿವರೆಗೂ ಅದ್ರ ಬಗ್ಗೆ ಒಂದು ಮಾತು ಮಾತಾಡಿಲ್ಲ ಸಮಜಾಯಿಸಿ ಮಾಡ್ತಾ ಇದ್ದೀರಾ ಕವರ್ ಅಪ್ ಮಾಡ್ತಾ ಇದ್ದೀರಾ ಕೆಲಸಕ್ಕೆ ಬಾರದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ ಅವ್ರ ತಂದೆಯವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಇದು ನಾಲ್ಕೈದು ವರ್ಷ ಹಳೆಯದು ಅಂತ ನಾಲ್ಕೈದು ವರ್ಷ ಹಿಂದೆ ಮಾಡ್ಬಿಟ್ರೆ ಆವತ್ತೇನು ಕಾನೂನು ನ್ಯಾಯವಾಗಿತ್ತಾ ಇದ್ದು ನಾಲ್ಕೈದು ವರ್ಷ ಸಮಯ ಆಗಿಬಿಟ್ರೆ ಅನ್ಯಾಯ ಇಲ್ಲ ಅಂದ್ರೆ ನ್ಯಾಯನ ಇದು ಬಿ ಜೆ ಪಿ ಅವರು ಅವರು ಇನ್ನೊಬ್ರು ಹೇಳ್ತಾರೆ ಏನು ಉಪ್ಪು ತಿಂದುವ್ರು ನೀರು ಕುಡಿಬೇಕು ಅಂತ ಹೇಳಿ ಏನಿದೆಲ್ಲ ಹೇಳಿಕೆ ಇನ್ ಕೆಲವರು ಎಸ್ ಐ ಟಿ ಮಾಡಿದ್ದು ರಾಜಕೀಯ ಪ್ರೇರಿತ ಹಂಗಾದ್ರೆ ಏನ್ರಿ ಮುಚ್ಚಾಕ್ಬೇಕೇನ್ರಿ ಇವುಗಳನ್ನೆಲ್ಲ ಇದು ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ದೌರ್ಜನ್ಯ ಪ್ರಕರಣ ನಾನು ಚಾಲೆಂಜ್ ಮಾಡ್ತೇನೆ ಇಡೀ ಪ್ರಪಂಚದಲ್ಲಿ ಇಷ್ಟೊಂದು ಮಹಿಳೆಯರನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿರುವಂತ ಪ್ರಕರಣ ಇಡೀ ಪ್ರಪಂಚದಲ್ಲೇ ನಡೆದಿಲ್ಲ ಇದರಲ್ಲಿ ಎಲ್ಲ ತೊಂದರೆಗೆ ಒಳಗಾಗಿರೋದು ದೌರ್ಜನ್ಯಕ್ಕೆ ಒಳಗಾಗಿರೋದು ಹಿಂದೂ ಮಹಿಳೆಯರೇ ಒಕ್ಕಲಿಗರು ಲಿಂಗಾಯಿತರು ಹಿಂದುಳಿದ ವರ್ಗದವರು ದಲಿತ ಮಹಿಳೆಯರು ಎಲ್ಲ ಹಿಂದೂಗಳೇ ಇಂದು ಮಹಿಳೆಯರ ದೌರ್ಜನ್ಯಕ್ಕೆ ಒಳಗಾಗಿರೋದು